ಹೋರಾಟ ಮಾಡು. ಆದರೆ ಬಸವನಗೌಡರು ಅಧಿಕಾರ ಇದ್ದಾಗೂ ಪ್ರಾಮಾಣಿಕ ಹೋರಾಟ ಮಾಡಿದ್ದಾರೆ, ಅಧಿಕಾರ ಇಲ್ದಾಗೂ ಪ್ರಾಮಾಣಿಕ ಹೋರಾಟ ಮಾಡಿದ್ದಾರೆ. ಅವ್ರನ್ನ ಕೇವಲ ಒಂದು ಪಕ್ಷದ ನಾಯಕರಂತ ನಾನು ನೋಡ್ತಾ ಇಲ್ಲ. ನಮ್ಮ ಸಮಾಜದ ಹೋರಾಟಕ್ಕೆ ದೊಡ್ಡ ಶಕ್ತಿಯಾಗಿ ನಿಂತ ಕಾರಣಕ್ಕೆ, ನಮ್ಮ ಕಷ್ಟ ಕಾಲಕ್ಕೆ ತನು ಮನ ಧನವನ್ನು ಕೊಟ್ಟ ಕಾರಣಕ್ಕೋಸ್ಕರವಾಗಿ ಇವತ್ತು ಈ ಸಮಾಜ ಅವರ ಕಷ್ಟದಲ್ಲಿ ನಿಲ್ಲಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇವತ್ತು ಬಂದೊದಗಿದೆ. ಆ ಉದ್ದೇಶಕ್ಕೋಸ್ಕರವಾಗಿ ನಾಡಿನಾದ್ಯಂತ ಪಂಚಮಸಾಲಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ನಿಮ್ಮ ನಿಮ್ಮ ಭಾಗದ ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ನಿಲುವಿನ ಮೂಲಕವಾಗಿ, ನಮ್ಮ ನಮ್ಮ ಸಂಘಟನೆ ಮೂಲಕವಾಗಿ ಎಲ್ಲಿ ಬೇಕಾದ್ರೂ ನಾವು ನಿರಂತರವಾಗಿರ್ತಕ್ಕಂಥ ನಿಮ್ಮ ಹಕ್ಕೊತ್ತಾಯಗಳನ್ನು ಹೋರಾಟ ಮಾಡಿರಿ. ಆದರೆ ನೀವೆಲ್ಲರೂ ಸಹ 10ನೇ ತಾರೀಕೊಳಗೆ ಅವ್ರು ಏನಾದರೂ BJP ವರಿಷ್ಠರು ಆದೇಶ ಪತ್ರವನ್ನು, ಉಚ್ಚಾಟನೆ ಆದೇಶವನ್ನು ವಾಪಸ್ ಪಡ್ಕೊಳ್ದೆ ಹೋದರೆ 13ನೇ ತಾರೀಕು ಲಿಂಗಾಯತ ಪಂಚಮಸಾಲಿಗಳ, ಈ ನಾಡಿನ ಎಲ್ಲ ಹಿಂದೂ ಪರ ಸಂಘಟನೆಗಳ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರ ಎಲ್ಲ ಅಭಿಮಾನಿಗಳ ನಡೆಗೆ ಅದು ಬೆಳಗಾವಿ ಕಡೆಗೆ ಎನ್ನುವಂಥ ಘೋಷವಾಕ್ಯದಡಿಯಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಲಿಕ್ಕೆ ನೀವೆಲ್ಲರೂ ಸಹ ಬರಬೇಕು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾನು ಸಹ ಸಾಧ್ಯವಾದರೆ ಆ ಪಕ್ಷದ ವರಿಷ್ಠ ಏನಾದರೂ ಮಾತುಕತೆ ಕರೆದ್ರೆ ನಮ್ಮ ಸಮಾಜ ಮುಖಂಡರ ಜೊತೆ ನಾವು ಮಾತುಕತೆ ಹೋಗ್ತೀವಿ. ನೀವು ವರಿಷ್ಠ ಆಗಿರ್ತಕ್ಕಂಥವ್ರು ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಅಸಮಾಧಾನಗಳನ್ನು ಬಗೆಹರಿಸೋ ಪ್ರಯತ್ನ ಮಾಡಬೇಕಾಗಿತ್ತು. ಪಕ್ಷ ವಿರೋಧ ಚಟುವಟಿಕೆ ಮಾಡುವಂಥವ್ರು ಅನೇಕರಿದ್ದಾರೆ. ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಏನು ಕರೀತಾರೆ ಅಂತ ಅನೇಕ ನಿಮ್ಮ ಪಕ್ಷದಾಗಿದ್ದಾರೆ. ನಾನು ಪಕ್ಷ ರಾಜಕಾರಣ ಬಗ್ಗೆ ಮಾತಾಡ್ತಿಲ್ಲ. ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಾರ್ದೇ ಪಕ್ಷ ವಿರೋಧ ಚಟುವಟಿಕೆ ಮಾಡಲಾರ್ದಿರ್ತಕ್ಕಂತಹ ನಿಸ್ವಾರ್ಥವಾಗಿ ಸಮಾಜದ ಬಗ್ಗೆ, ಉತ್ತರ ಕನ್ನಡ ಅಭಿವೃದ್ಧಿ ಬಗ್ಗೆ, ಎಲ್ಲ ಜಾತಿ ಜನಗಳ ಬಗ್ಗೆ, ಮೀಸಲಾತಿ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥ, ಒಬ್ಬ ಉತ್ತರ ಕನ್ನಡದ ಬಗ್ಗೆ ಕಾಳಜಿ ಮಾಡಿರ್ತಕ್ಕಂಥ, ನಿಮ್ಮ ಪಕ್ಷದ ಒಳಗಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕಾರಣ ಬಗ್ಗೆ ಧ್ವನಿ ಎತ್ತದ ವ್ಯಕ್ತಿಗಳನ್ನು ಏಕೈಕಿ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಎಲ್ಲೇ ಒಂದು ಕಡೆ ಪಂಚಮಸಾಲಿ ಹೋರಾಟವನ್ನು ಕಡೆಗಣಿಸುವಂತಹ, ಉತ್ತರ ಕರ್ನಾಟಕ ನಾಯಕತ್ವವನ್ನು ಹತ್ತಿಕ್ಕುವಂತಹ ಕುತಂತ್ರಕ್ಕೋಸ್ಕರವಾಗಿಯೇ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ತಾವು ಮಾಡಿದರೆ ಎನ್ನುವಂಥ ಅನುಮಾನ ನಮಗೆಲ್ಲ ವ್ಯಕ್ತವಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮಾಜ ಯಾವ ಕಾರಣಕ್ಕೂ ಧೃತಿಗೆಟ್ಟಿಲ್ಲ. ಇಂಥ ಅನೇಕ ಸವಾಲುಗಳನ್ನು ನಾವು ಗಟ್ಟಿಯಾಗಿ ಎದುರಿಸಿದ್ದೇವೆ. ಕಳೆದ 4 ವರ್ಷಗಳ ಮೀಸಲಾತಿ ಹೋರಾಟದಲ್ಲಿ ಅನೇಕ ಬಾರಿ ಬಸವನಗೌಡರಿಗೆ ಉಚ್ಚಾಟನೆ ಮಾಡಲಿಕ್ಕೆ ಪತ್ರ ಕೊಟ್ಟರು, ನಾವು ಯಾರು ಧೃತಿಗೆಟ್ಟಿಲ್ಲ. ಆದರೆ ಮತ್ತೆ ಪಕ್ಷದ ಹೈಕಮಾಂಡು ಈ ಜನಾಂಗದ ಶಕ್ತಿ ನೋಡಿಕೊಂಡು ಅವರಿಗೆ ಗೌರವಿಸಿದೆ. ಇವತ್ತು ಏಕೈಕ ಉಚ್ಚಾಟನೆ ಮಾಡಿದ್ರಂತೆ ನಾವು ಧೃತಿಗೆಟ್ಟಿಲ್ಲ. ಸಮಾಜ ಬಾಂಧವರು ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿರ್ತಕ್ಕಂಥ ಏನೇ ಕುತಂತ್ರಗಳನ್ನು ಹಿಮ್ಮೆಟ್ಟಿಸುವಂಥ ಶಕ್ತಿ ಈ ಸಮಾಜಕ್ಕಿದೆ. ಹಾಗಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಸನ್ಮಾನ್ಯ ಗೃಹ ಸಚಿವರು, ಸನ್ಮಾನ್ಯ ಭಾರತೀಯ ಜನತಾ ಪಕ್ಷದ ನಡ್ಡಾ ಅವರು ಕೂಡಲೇ ಮಧ್ಯಸ್ಥಿ ವಹಿಸಿಕೊಂಡು ಏನೋ ಶಿಸ್ತು ಪಾಲನಾ ಸಮಿತಿಯವರು ಮಾಡಿರ್ತಕ್ಕಂಥ ಆದೇಶವನ್ನು ಅದನ್ನು ವಾಪಸ್ ಪಡ್ಕೊಂಡು ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು, ಆಗಿರ್ತಕ್ಕಂಥ ನಾಯಕತ್ವಕ್ಕೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇಡೀ ನಮ್ಮ ನಾಡಿನ ಸಮಾಜ ಬಾಂಧವರ ಪರವಾಗಿ, ಎಲ್ಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅಭಿಮಾನಿಗಳ ಪರವಾಗಿ, ಎಲ್ಲ ಹಿಂದೂ ಸಮಾಜ ಸಂಘಟನೆಗಳ ಪರವಾಗಿ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ಈಗ ಅಂದ್ರೆ ಯಾರು? ಬಿಜೆಪಿಯಲ್ಲಿ ಕುತಂತ್ರಿಗಳಿಂದ ಆಗಿದೆ. ಯಾರು
ನೇರವಾಗಿ ನಿಮಗೆಲ್ಲ ಗೊತ್ತಿದೆ. ನಾನು ಆಲ್ರೆಡಿ ನಿನ್ನೆ ಧಾರವಾಡ ಪ್ರೆಸ್ ಮೀಟ್ ಹೇಳಿದ್ದೇನೆ, ಇವತ್ತು ಬೆಳಗಾವಿ ಪ್ರೆಸ್ ಮೀಟ್. ನನ್ನ ನಾಲಿಗೆಯನ್ನು ಹೇಳಿ ಯಾಕೆ ನಾವು ಹೊಲಸು ಮಾಡ್ಕೊಳ್ಳಿ?
ಈಗ ಹೇಳಿಲ್ಲ ಸ್ವಾಮೀಜಿ, ಈಗ ನೀವು ಹೋರಾಟ ಕುತಂತ್ರಿ ಅಂತ ನೇರವಾಗಿ ಹೇಳಿದ್ರಲ್ಲ,
ಈಗ ಅಲ್ರಿ ನೋಡ್ರಿ, ಅಲ್ಲಿ ಎಲ್ಲರೂ ಅಲ್ರಿ, ಯಡಿಯೂರಪ್ಪನವರು ಮಾಡಿರ್ತಕ್ಕಂಥ ಕುತಂತ್ರ, ಅವತ್ತು ಮೀಸಲಾತಿಯನ್ನು ಕೊಡ್ಲಾರಕ್ಕೆ ಒಂದು ಕುತಂತ್ರ ಮಾಡಿದರು.
ಸಮಾಜ ಜನಕ್ಕೆ ಗೊತ್ತಾಗತ್ತಲ್ಲ,
ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಜನಪ್ರಿಯತೆ, ಎಲ್ಲಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೋ, ಎಲ್ಲಿ ಅವರು ರಾಜ್ಯಾಧ್ಯಕ್ಷರಾಗ್ತಾರೋ, ಈ ಒಂದು ಹೊಟ್ಟೆ ಕಿಚ್ಚು ಕಾರಣಕ್ಕೋಸ್ಕರ ಇವತ್ತು ಕುತಂತ್ರ ಮಾಡಿದ್ರೆ ಅಂತ ಅನುಮಾನ ನಾನು ಹೇಳ್ತೇನೆ, ಇಡೀ ರಾಜ್ಯ ಜನತೆ ಹೇಳ್ತೇವೆ, ಇಡೀ ಸೋಷಿಯಲ್ ಮೀಡಿಯಾ ಹೇಳ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಅವತ್ತು ಮೀಸಲಾತಿಗೆ ವಿರೋಧ ಮಾಡುವಂಥ ಮನಸ್ಸುಗಳೇ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಕುತಂತ್ರ ಮೂಲಕವಾಗಿ ಉಚ್ಚಾಟನೆ ಮಾಡೋ ಪ್ರಯತ್ನ ಮಾಡಿದ್ದಾರೆ.
ಬಸನಗೌಡ ಯತ್ನಾಳ್ ಅವರು ನಿಮ್ಮ ಸಮಾಜದ ಒಬ್ಬ ಪ್ರಭಾವಿ ನಾಯಕರು. ಅವ್ರಿಗೆ ಈ ರೀತಿ 6 ವರ್ಷ ಉಚ್ಚಾಟನೆ ಆದ ತಕ್ಷಣ ನಿಮ್ಮ ಸಮಾಜ ತಕ್ಷಣ ಬೀದಿಗಿಳಿದು ಹೋರಾಟ ಅವರ ನೆರವಿಗೆ ಧಾವಿಸಬೇಕಾಗಿತ್ತು.
ಎಲ್ಲ ಕಡೆ ಅಲ್ಲ.
13ನೇ ತಾರೀಕಿಗೂ ಎಲ್ಲ ಕಾವು ಆರಿದ ಮೇಲೆ ಮಾಡಿ ಏನು ಉಪಯೋಗ?
ಈಗ ಎಲ್ಲ ಕಡೆ ನಮ್ಮ ಸಮಾಜದವರು ಪ್ರತಿಭಟನೆ ಮಾಡಕತ್ತಾರೆ. ಈಗಾಗಲೇ ಗೋಕಾಕ್ ತಾಲೂಕಿನ ಫಸ್ಟ್ ಬಳಗೋಳ ಹಳ್ಳಿಯವರು ಅವ್ರು ಇವತ್ತಲ್ಲೇ ಪ್ರತಿಕೂಲ ದಾನ ಮಾಡೋ ಪ್ರತಿಭಟನೆ ಮಾಡಿದ್ದಾರೆ. ಬೈಲಹೊಂಗಲ ತಾಲೂಕಿನವ್ರು ಈಗ ತಾನೇ ಬೈಕ್ ರ್ಯಾಲಿ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ.
ನಿಮ್ಮ ನೇತೃತ್ವದಲ್ಲಿ ಅಲ್ಲಿ ಹಳ್ಳಿ ಹಳ್ಳಿ ವೈಯಕ್ತಿಕವಾಗಿ ಹೋರಾಟ, ಇಡೀ ಸಮಾಜ ಒಗ್ಗಟ್ಟಾಗಿ
ವಿಜಯಪುರದ ಪ್ರತಿಭಟನೆ ಸಮಾಜದವರು ನೋಡ್ರಿ, ಆಯಾ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮಾಜ ವಾಲಂಟಿಯರ್ ಪ್ರತಿಭಟನೆ ಮಾಡಕತ್ತಾರೆ. ರಾಜ್ಯ ಮಟ್ಟದ ಪ್ರತಿಭಟನೆಯನ್ನು ಬೆಳಗಾವಿಯಲ್ಲಿ ಏಪ್ರಿಲ್ 13 ತಾರೀಕು ಮಾಡ್ತೀವಿ. 10ನೇ ತಾರೀಕು ಒಳಗಾಗನೇ ಆದೇಶ ಪತ್ರ ಪಡೆದೇ ಹೋದರೆ 13 ಬರೋ ಪ್ರತಿಭಟನೆ ಸಮಿತಿ ಮಾಡ್ತೀವಿ. ಅವತ್ತು ನಮ್ಮ ಅಂತಿಮ ನಿರ್ಧಾರವನ್ನು ನಾವು ಕೈಗೊಳ್ತೀವಿ.
ಅಲ್ಲ, ಅವ್ರು ವಾಪಸ್ ತಗೋದೇ ಇದ್ರೆ ಮುಂದೆ ಏನ್ ಮಾಡ್ತಾರೆ?
ಮುಂದೆ
13 ತಾರೀಕು ಅನೌನ್ಸ್ ಮಾಡ್ತೀವಿ ನಾವು. 13 ತಾರೀಕಿನ ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಪಂಚಮಸಾಲಿಗಳ ನಡೆ ಏನಂದ್ರೆ ಅವತ್ತು ನಾವು ಅನೌನ್ಸ್ ಮಾಡ್ತೀವಿ.
ಅಲ್ಲ, ಹೊಳ್ಳಿ ಮತ್ತೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ?
ನಾವು ಅಂತ ನೋಡ್ರಿ, ಈಗಾಗಲೇ ಅವರು ಲಾಠಿ ಏಟ್ ಹೊಡೆದು ಅವಮಾನ ಮಾಡೋದು, ಅವ್ರನ್ನೂ ದೂರ ಇಟ್ಟೇವಿ. ಇವರು ನಮ್ಮ ಲೀಡರ್ನ ಹತ್ತಿಕ್ಕಿ ಇವ್ರು ನೋಡ್ರಿ, ಇವ್ರನ್ನ ಎರಡನ್ನೂ ಸಮಾನವಾಗಿ ದೂರೀಕರಿಸಿ ಪರ್ಯಾಯವಾಗಿರ್ತ ಆಲೋಚನೆ ಹೆಂಗೆ ಸಂಘಟನೆ ಮಾಡಬೇಕು, ಜನರಲ್ಲಿ ಹೆಂಗೆ ಸಂಘಟನೆ 3 ವರ್ಷಗಳ ಕಾಲ ಹೆಂಗೆ ಜಾಗೃತಿ ಮಾಡಬೇಕು, ನಮ್ಮ ಜನರನ್ನ ಯಾವ ರೀತಿ ಎಜುಕೇಟ್ ಮಾಡಬೇಕು ಚರ್ಚೆ ಮಾಡ್ತೇವೆ ನಾವು. ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡ್ತೀವಿ.
ಸ್ವಾಮೀಜಿ, ಶಕ್ತಿ ಪ್ರದರ್ಶನ ಮಾಡ್ತೀರಿ ಸಮಾಜ ವತಿಯಿಂದ?
13 ಶಕ್ತಿ ಪರಿಚಯ ಮಾಡ್ತೀವಿ.
ಮತ್ತೆ ಇತರ ಸಮಾಜಗಳ ಸಪೋರ್ಟ್ ತಗೋತೀರಿ?
ಎಲ್ಲರೂ ಬೇಕು. ಯಾಕಂದ್ರೆ ಅವ್ರಿಗೆ ಬಸವನಗೌಡರು ಕೇವಲ ಪಂಚಮಸಾಲಿ ಲಿಂಗಾಯತ ನಾಯಕರಲ್ಲ, ಅವ್ರಿಗೆ ಎಲ್ಲ ಜನಾಂಗದವ್ರ ಮೇಲೆ ಅಭಿಮಾನ ಐತೆ, ಅವ್ರ ಮೇಲೆ ಎಲ್ಲ ಸಂಘ ಅಭಿಮಾನ ಐತೆ, ಎಲ್ಲರೂ ಬರ್ತಾರೆ. ಎಲ್ಲರೂ ಸಹಯೋಗ ಪಡ್ಕೊಂಡು, ಎಲ್ಲರೂ ಸಹಕಾರ ಪಡ್ಕೊಂಡು 13 ತಾರೀಕು ನಾವು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತೀವಿ.
ಸಮಾವೇಶ ಆಗತ್ತಾ, ಪ್ರತಿಭಟನೆ ಆಗತ್ತಾ?
ಪ್ರತಿಭಟನೆ ಪ್ಲಸ್ ಸಮಾವೇಶ ಎರಡು ಮಾಡ್ತೀವಿ.
ಸ್ವಾಮೀಜಿ, ಬೇರೆ ಪಕ್ಷ ಏನಾದ್ರು ಕಟ್ತಾರೆ? ಯಾಕಂದ್ರೆ ಎರಡು
ಇಲ್ಲ, ನಾವು ನೋಡ್ರಿ, ಪಕ್ಷ ಕಟ್ಟೋದು ಬಿಡೋದು ನನಗೆ ಸಂಬಂಧಪಟ್ಟಿದ್ದಲ್ಲ. ಅದು ನಮ್ಮ ಪಕ್ಷದ, ನಮ್ಮ ಸಮಾಜದ ನಾಯಕರು ಚರ್ಚೆ ಮಾಡಲಿ. ನಾನು ಅದಕ್ಕೆ ಹೇಳ್ತೀನಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಉತ್ತರ ಕನ್ನಡ ಅಭಿವೃದ್ಧಿ ಕುರಿತಾಗಿ, ಲಿಂಗಾಯತ ರಾಜಕೀಯ ಪ್ರಾತಿನಿಧ್ಯಕ್ಕೋಸ್ಕರವಾಗಿ, ಅಪ್ಪರ್ ಕೃಷ್ಣ ಪ್ರಾಜೆಕ್ಟಿನ ಅನುಷ್ಠಾನಕ್ಕೋಸ್ಕರವಾಗಿ ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ಳಿ, ಅವರು ಸಾಮಾಜಿಕ ನಿರ್ಧಾರ ಅಥವಾ ರಾಜಕೀಯ ನಿರ್ಧಾರ ಯಾವುದೇ ನಿರ್ಧಾರ ತೆಗೆದುಕೊಂಡ್ರು ಅವ್ರ ನಿರ್ಧಾರ ಜೊತೆ ನಾವು ಇರ್ತೀವಿ. ಇದನ್ನ ಮಾತ್ರ ಹೇಳಕ್ಕೆ ಇಚ್ಛೆ.
ಅಲ್ಲ, ಈಗ ಬಹಿರಂಗವಾಗಿ ಅವರು ಅವರ ಪಕ್ಷದ ನಾಯಕರ ಬಗ್ಗೆ ಮಾತಾಡ್ತಿದ್ರು.
ಬಹಿರಂಗವಾಗಿ ಹೋದಲ್ಲಿ ಬಂದಲ್ಲೆಲ್ಲ ಮಾತಾಡ್ತಾ ಇದ್ರು.
ಅಲ್ರಿ, ಪಕ್ಷದ ನಾಯಕರು ಅವ್ರ ಸ್ವಭಾವ ಗೊತ್ತೈತಿ, ನೇರ
ಅಲ್ಲ, ಸ್ವಭಾವ
ಅಲ್ಲ ಅಲ್ಲ ಸ್ವಾಮೀಜಿ,
ಮಾತಾಡೋಂಥವ್ರು. ನೇರ ಅವ್ರು ಎದಕ್ಕೆ ಮಾತಾಡ್ತಿದ್ರು? ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕುಟುಂಬ ರಾಜಕಾರಣ ಭ್ರಷ್ಟಾಚಾರನ ನಾವು ಒಪ್ಪಲ್ಲ ಅಂತ ಹೇಳ್ತಿದ್ರು. ಅದನ್ನೇ ಕನ್ನಡದ ಮಾಡ್ರಿ ಅಂತ ಪಕ್ಷಕ್ಕೆ ಇದ್ರಷ್ಟು ಮಾತಾಡ್ತಿದ್ರು ಅವರು. ಪಕ್ಷ ವಿರೋಧಿಯಾಗಿ ಮಾತಾಡ್ತಿರ್ಲ, ಸರಿಪಡಿಸೋದು ಮಾತಾಡಿದಾರೆ.
ಅಲ್ಲ, ಪಕ್ಷದ ವರಿಷ್ಠರಿಗೆ ಸುಟಿಗೇಸ್ ನಾಯಕರು ಅಂದ್ರೆ ಅವ್ರ ಯಾಕೆ ಸುಮ್ಮನೆ ಇರ್ತಾರೆ?
ಅಲ್ಲ, ಅದನ್ನ ಕುತ್ಕೊಂಡು ಸರಿಪಡಿಸೋ ಪ್ರಯತ್ನ
ಅಲ್ಲ, ಎಷ್ಟ್ ಸರಿ 9 ಸರಿ ನೋಟಿಸ್ ಕೊಟ್ರ ಆನ್ಸರ್ ಮಾಡ್ಲಿಲ್ಲ ಅವರು.
ಅಲ್ರಿ. ಈಗ ಅಂತ ಅವ್ರಕ್ಕಿಂತ ಅಲ್ರಿ, ಅವ್ರಕ್ಕಿಂತ 1000 ಪಟ್ಟು ತಪ್ಪು ಮಾಡಿದವರು ಪಕ್ಷ ಹೊಡೆದಂತರು ಭಾಳ ಜನ, ಅವ್ರಿಗೆ ಯಾಕೆ ಕ್ಷಮಿಸಿರಿ ನೀವು?
ಅದಕ್ಕೆ ಮತ್ತೆ ಉಚ್ಚಾಟನೆ ಮಾಡಿದಾರೆ. ಅಲ್ಲ, ಒಬ್ಬ ವ್ಯಕ್ತಿ ಸಲುವಾಗಿ ನೀವು ಇಡೀ ಸಮಾಜ ಬಲಿಪಶು
ಅಲ್ಲ
ನಾವೊಬ್ಬ ವ್ಯಕ್ತಿ ಅಲ್ಲ, ಅವರು ನಮ್ಮ ಸಮಾಜ ಮೀಸಲು ನಾಯಕರ ಕಾರಣಕ್ಕೆ ನಾವು ಇವತ್ತು ಅವ್ರು ಬೆಂಬಲ ನಿಂತೇವೆ.
ಮಾಡ್ತಿದ್ದೀರಾ ಹೆಂಗೆ? ಹೌದು,
ಅವ್ರ
ಕಾಂಗ್ರೆಸ್ ನಿಮ್ಮ ಸಮಾಜದ ಕಾಂಗ್ರೆಸ್ ನಾಯಕರು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ಸಮಾಜದವ್ರು ಯಾರು ಹೋಗಲ್ಲ ಅಂತ ಹೇಳಿದಾರೆ.
ಅಲ್ಲ ಅಲ್ರಿ, ನಮಗೆ ನೋಡ್ರಿ ನಮ್ಮ ಹೋರಾಟಕ್ಕೆ
ಅಲ್ಲ, ಬಿಜೆಪಿ ಅವರೇ ಯತ್ನಾಳ್ ಅವ್ರ ಬೆನ್ನಿಗೆ ನಿಂತಿಲ್ಲ. ಬಿಜೆಪಿ ಒಳಗಿರುವಂತ ಪಂಚಮಸಾಲಿ ಶಾಸಕರೇ ಯತ್ನಾಳ್ ಅವ್ರ ಪರವಾಗಿ ಧ್ವನಿ ಎತ್ತಾ ಇಲ್ಲ.
ಬಿಜೆಪಿ ಪಂಚಮಸಾಲಿ MLAಗಳು ವಿರೋಧ ಆಗಿದ್ದಾರೆ, ನೀವ್ಯಾಕೆ ಸಪೋರ್ಟ್ ಮಾಡ್ತೀರಾ ಅವ್ರಿಗೆ?
ಅವ್ರು ಬಿಡ್ರಿ, ಅವ್ರು ಇರ್ತಾರೆ ಬಿಡ್ತಾರೆ, ಅವರು ಅವಕಾಶವಾದಿಗಳು ಇದ್ದ ಬರ್ತಾರೆ ಹೋಗ್ತಾರೆ, ಅವ್ರ ಬಗ್ಗೆ ಹೇಳಕ್ ಹೋಗಲ್ಲ.
ಅವ್ರು ಮತ್ತೆ
ನಮಗೇನೋ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಇದ್ದಾರೆ, ಅವರು ಯಾವುದೇ ಪಕ್ಷ ಚಟುವಟಿಕೆ ಮಾಡಿಲ್ಲ, ವಿನಾಕಾರಣ ಅವ್ರಿಗೆ ಉಚ್ಚಾಟನೆ ಮಾಡಿ ನಮ್ಮ ಮನಸ್ಸಿಗೆ ನೋವಾಗೈತಿ. ಅದನ್ನ ಮಾಡಿದವರು ಕುತಂತ್ರ ಮೂಲಕ ಮಾಡಿದ್ದಾರೆ. ಆ ಕುತಂತ್ರ ಮಾಡೋ ವ್ಯಕ್ತಿಗಳು ಯಾರದಾರಂತ ನಮ್ಮ ಜನಕ್ಕೆ ಗೊತ್ತೈತಿ.
ಅಂದ್ರೆ ಈಗ ಮೀಸಲಾತಿ ಇಷ್ಟವರೆಗೂ ಎಷ್ಟು ಮೀಸಲಾತಿ ಹೋರಾಟ ಇತ್ತು.
ಈಗ ಮಾಡೋದು ನಾಳೆ.
ಇನ್ನು ಯತ್ನಾಳ್ ಅವರಿಗೆ ಒಂದು ರಾಜಕೀಯ ಪ್ರಾತಿನಿಧ್ಯ ಸಿಗೋಕೆ ಪಂಚಮಸಾಲಿ ಸಮುದಾಯ ಹೋರಾಟ ಮಾಡತ್ತ.
ಇಲ್ಲ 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 ನೋಡ್ರಿ, ಮೀಸಲಾತಿ ಹೋರಾಟ ನಮ್ಮ ಪ್ರಥಮ ಆದ್ಯತೆ.
ಅಲ್ ಮತ್ ನಿಮ್ ಬೇರೆ ಅನ್ಯಾಯ ಇದೆಯಲ್ಲ ಸ್ವಾಮೀಜಿ
ಆ ಹೋರಾಟ ಮಾಡುವಂಥ ನಾಯಕರುಗಳ ಅನ್ಯಾಯವಾದಾಗ ಅವ್ರ ಪರ ನಿಲ್ಲುವುದು ನಮ್ಮ ಕರ್ತವ್ಯ. ಅದು ಯಾರೇ ಆಗಿರಲಿ, ಅದು ಬಸವ ಪಾಟೀಲ್ ಯತ್ನಾಳ್ ಆಗಿರಲಿ, ನಾಳೆ ಅರವಿಂದ್ ಬೆಲ್ಲದಾಗಿರಲಿ, ಈರಣ್ಣ ಕಡೆ ಆಗಿರಲಿ, CCP ಯಾರೇ ಆಗಿರಲಿ, ನಮ್ಮ ಪರವಾಗಿ ಪ್ರಾಮಾಣಿಕವಾಗಿ ಪಕ್ಷದ ಅಂಗನ ತೋರಿದು ಹೋರಾಟ ಮಾಡುವಂಥ ವ್ಯಕ್ತಿಗಳು ಯಾರೇ ಇರಲಿ, ಅವ್ರಿಗೆ ಅನ್ಯಾಯವಾದಾಗ ಅವ್ರ ಪರವಾಗಿ ಮೊದಲೇ ನಿಂತ್ಕೊಂಡ್ಬಂದು ಈಗ ನಿಂತ್ಕೊಂಡು ಬಂದೆ ನಾವು.
ಮತ್ ಕಾಶಪ್ಪನವ್ರ ಪರ ನಿಲ್ಲಿಲ್ಲಲ್ಲ ಸ್ವಾಮೀಜಿ, ಮಿನಿಸ್ಟರ್ ಪೋಸ್ಟ್ ಕೊಡ್ಲಿಲ್ಲ ಅಂತ ಹೇಳಿ ಅವ್ರ ಸಪೋರ್ಟ್ ನಿಲ್ಲಲಿಲ್ಲ ನೀವು.
ನೋಡ್ರಿ, ಮಿನಿಸ್ಟ್ರಿಗೆ ಅಥವಾ ಪೋಸ್ಟಿಗೆ ನಮ್ಗೆ ಸಂಬಂಧ ಇಲ್ಲ.
ಅಲ್ಲ, ನಿಮ್ ಸಮಾಜದ ನಾಯಕರಲ್ಲ ಸ್ವಾಮೀಜಿ, ನಿಮ್ ಜೊತೆ ಹೋರಾಟ ಮಾಡಿದವರು, ಪಾದಯಾತ್ರೆ
ಅವ್ರ
ಪಾದಯಾತ್ರೆಗೆ ನಿಮ್ಮ
ಮಾಡಿದವರು,
ರಾಜಕೀಯ ಅಲ್ರಿ, ಅವ್ರ
ಮೊದಲ ದಿನದಿಂದ ಹೋರಾಟ ನಡೆದವರು.
ಅವಾಗ ನೀವು ಅವ್ರ ಬೆನ್ನಿಗೆ ನಿಲ್ಲಿಲ್ಲ.
ಮಿನಿಸ್ಟರ್ಶಿಪ್ ತಗ್ತಾಗೂ ಮಾತಾಡೇವಿ, ಎಲ್ಲರ ಪರ ಮಾತಾಡೇವಿ.
ಅಲ್ಲ, ಅವಾಗ ಒಂದು ಹೋರಾಟ ಮಾಡ್ಬೋದಾಗಿತ್ತಲ್ಲ, ಅವಾಗ ಇರ್ಬೇಕಾದ್ರೆ ಯತ್ನಾಳ್ ಮೇಲೆ ಹೆಂಗ್ ಬತ್ತಂತೆ?
ಹೋರಾಟ ನೋಡಿ, ಇದು ನೋಡ್ರಿ, ಅದು ರಾಜಕೀಯ ಸ್ಥಾನಮಾನ, ಇದು ರಾಜಕೀಯ ಅನ್ಯಾಯ, ಇದು ಪರ ಮಾತಾಡ್ಕತ್ತೆ.
ಅಲ್ಲ, ಅವ್ರ ಪಕ್ಷ ಎಲ್ಲ ಅವ್ರು ತಪ್ಪು ಮಾಡಿದ್ದಾರೆ, ಉಚ್ಚಾಟನೆ ಮಾಡಿದ್ದಾರೆ.
ಅದೇ ಅವ್ರಿಗೆ ಅಂತ ಅನ್ಯಾಯ ಅವ್ರ ಪರಗೆ ಮಾತಾಡ್ತೇವೆ, ಅವ್ರಿಗೆ ಅನ್ಯಾಯ ಆದಾಗ ಅವ್ರ ಪರಗೆ ಮಾತಾಡ್ತೇವೆ, ಅವ್ರಿಗೆ ಅನ್ಯಾಯ ಆಗಲಿ. ಸ್ಥಾನಮಾನಗಳ ಬಗ್ಗೆ ನಾ ಇಲ್ಲಿ ಹೋರಾಟ ಮಾಡೋಕೆ ಹೋಗಿಲ್ಲ. ಸ್ಥಾನ ಬಗ್ಗೆ ಸರ್ಕಾರಕ್ಕೆ ಆ ಪಕ್ಷ ವರಿಷ್ಠರಿಗೆ ಆಗ್ರಹ ಮಾಡ್ತೀವಿ. ಇದು ಏನಪ್ಪ ಅಂದರೆ ವಿನಾಕಾರಣ ಉಚ್ಚಾಟನೆ ಮಾಡಿರ್ತಕ್ಕಂಥ ಕ್ರಮ ನಮ್ಮ ಜನಕ್ಕೆ ನೋವಾಗಿದೆ, ನಾವು ಖಂಡಿಸ್ಬೇಕಾಗುತ್ತೆ.
ಅಜರ್, ಈಗ ಪಂಚಮಸಾಲಿ ಅನ್ನೋ ಕಾರಣದಿಂದ ಯತ್ನಾಳರನ್ನ ಹೊರಗೆ ಹಾಕಿಲ್ಲ.
ಅಲ್ಲ, ಉತ್ತರ ಕರ್ನಾಟಕ ಪ್ರತ್ಯೇಕವಾಗಿ ಕೇಳ್ಬಿಡ್ತೀರಲ್ಲ. ಇಲ್ಲ ಇಲ್ಲ.
ಅದಕ್ಕೆ ಬೇರೆಯದೇ ಕಾರಣ ಅದಾವ. ಅದನ್ನ ಒಪ್ಕೊಳ್ಳೋದಿಲ್ಲ ಯಾರು, ಅದನ್ನ ಒಪ್ಕೊಳ್ಳೋದಿಲ್ಲ ನೀವು.
ಅಲ್ಲ, ಅವ್ರು ಸಾವಿರ ಅವ್ರ ಕಾರಣ ಹೇಳ್ಬೋದು. ನಮಗೇನು ಕಾರಣಪ್ಪ ಅಂದರೆ, ನಮಗೆ ನಮ್ಮ ಜನಾಂಗ ಬೆಳವಣಿಗೆ ಸಹಿಸಲಾರ್ದೆ ಮಾಡ್ಯಾರ ಅಂತ ನಾವು ತಿಳ್ಕೊಂಡೇವಿ.
ಅಲ್ಲ, ಬಿಜೆಪಿ ಆಂತರಿಕ ವಿಚಾರದಲ್ಲಿ ಕೈ ಹಾಕ್ತಾ ಇದ್ದಾರೆ.
ಅವ್ರು ಸಾವಿರ ಹೇಳ್ಕೊಂಡ್ರೆ ಕಾರಣ ಅವ್ರ ಕಾರಣ ಹೇಳ್ಕೊಬೋದ್ರಿ, ಒಳ ಉದ್ದೇಶ ಏನೈತಪ್ಪ,
ಅದು ಅವ್ರ ಪಕ್ಷದ ನಿರ್ಧಾರ.
ಅಲ್ಲ, ಯಾವುದೇ ಸಮುದಾಯ ಕೈ ಹಾಕ್ಬೋದು.
ಅವ್ರ ಪಕ್ಷದ ಏನು ಸಾವಿರ ನಿರ್ಧಾರ ಮಾಡ್ಕೊಳ್ಳೋ ಅವ್ರ ದೃಷ್ಟಿ ಏನೇ ಇರಲಿ. ನಮ್ಗೆ ಏನು ಅನ್ಸತ್ತಪ್ಪ ಅಂದರೆ, ನಮ್ಮ ಜನಾಂಗ ನಾಯಕರುಗಳನ್ನೇ ಟಾರ್ಗೆಟ್ ಮಾಡಕತ್ತಾರೆ.
ಅಲ್ಲ, ಯಾವುದೇ ಪಕ್ಷದ ವಿಚಾರದಲ್ಲಿ ಒಂದು ಸಮುದಾಯ ಕೈ ಹಾಕ್ಬೋದಾ?
ಇದು ಪಕ್ಷ ಸಮಾಜ ನಮ್ಮ ಜನಾಂಗದ ನ್ಯಾಯವನ್ನು ನಾವು ಕೇಳಕತ್ತೀವಿ. ಸಮಾಜ ನಾಯಕರ ಅನ್ಯಾಯ ಆಗ್ತದೆ ಕೇಳಕತ್ತೀವಿ ಅಷ್ಟೇ. ನಾವು ನಮ್ಮ ಜನಾಂಗದ ನಾಯಕರ ಅನ್ಯಾಯ ಆಗೈತಿ, ಅನ್ಯಾಯ ಆಗಬಾರ್ದು.
ಅಲ್ಲ,
ಅಲ್ಲ ಸ್ವಾಮೀಜಿ, ನೀವು ಅವ್ರಿಗೆ ಹೇಳ್ಬೋದಾಗಿತ್ತು, ಹೋದಲ್ಲಿ ಬಂದಲ್ಲಿ ರಾಷ್ಟ್ರೀಯ ನಾಯಕರನ್ನ ಬೈಯುವಾಗ ನೀವೊಬ್ರು ಸಮಾಜದ ಗುರುಗಳಾಗಿ ಅವರಿಗೆ ಬುದ್ಧಿಯನ್ನ ಹೇಳ್ಬೋದಾಗಿತ್ತು.
ನಿಮಗೆ ದುಡ್ದಾರ ನಾಯಕರು ನೋಡ್ರಿ,
ಅವಾಗ ನೀವೇನಾದ್ರೂ ಬುದ್ಧಿ ಹೇಳಿದ್ರೆ ಅವ್ರಿಗೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ನಾಯಕರನ್ನ ಬೈದ್ರೆ ಮಾಡಿದ್ರೆ, ನಾಯಕರನ್ನ ಬೈದ್ರೆ ಮಾಡಿದ್ರೆ ಕುಳಿತು ಬಗೆಹರಿಸುವಂಥ ಅವಕಾಶ ಪಕ್ಷದ ವರಿಷ್ಠರಿಗೆ ಅವಕಾಶ ಇತ್ತು. ಸಂಧಾನ ಮಾಡುವಂಥ, ಹೊಂದಾಣಿಕೆ ಮಾಡುವಂಥದ್ದು, ಉಚ್ಚಾಟನೆ ಮಾಡುವಂಥ ಕ್ರಮ ಸರಿಯಲ್ಲ ಅಂತ ನಾ ಹೇಳ್ತಾರೆ.
ಸರಿ, ವಿಜಯಾನಂದ ಕಾಶಪ್ಪನವರು ನಿಮ್ಮ ಸಮಾಜಕ್ಕೆ ಬಹಳಷ್ಟು ಶ್ರಮಿಸಿದ್ರು.
ಏ ನಿಂದೇನು ಕೇಳಪ್ಪ.
ಹೌದು ಪಾಪ ಭಾಳ
ಅವ್ರು ಶ್ರಮಿಸಿ ಅವರು ಮಿನಿಸ್ಟರ್ ಆಗ್ಬೇಕಂತ ಬಹಳ ಕನಸು ಕಂಡಿದ್ರು. ಅವ್ರ ಸಲುವಾಗಿ
ಏ ಮಿನಿಸ್ಟರ್ ಆಗಲಿ ಹೇಳಕತ್ತಲ್ಲ, ಮಿನಿಸ್ಟರ್ ಮಾಮ ಹೇಳೋರು ಪಾಪ, ಅವರು ಪಾಪ ಮಿನಿಸ್ಟರ್ ಆಗಲಿ, ಯಾರು ಆಗ್ತಾರೆ ಮಿನಿಸ್ಟರ್ ಆಗಲಿ.
ಅವ್ರ ಸಲುವಾಗಿ ಮಾಡಿದ್ರು. ಯಾರ ನಮ್ಮ ಸಮಾಜ ನಾಯಕರು ಬಂದ್ರು ಅವ್ರ ಸಲುವಾಗಿ ಹೋರಾಟ
ನಮ್ಮ ಸಮಾಜ ಯಾರು ಮಿನಿಸ್ಟ್ರು, MLA, ಗ್ರಾಮ ಮೆಂಬರ್ಕ ಪರವಾಗಿರುತ್ತೆ ಕುಳಿತು.
ಪಾಪ ಅವರು ಕಾಶಪ್ಪನವ್ರ ಸಲುವಾಗಿ ನಿಮ್ ಸಮಾಜ ನಿಲ್ಲಿಲ್ಲ.
ಸ್ವಾಮೀಜಿ ಯತ್ನಾಳ್ ಅವ್ರಿಗೆ ಏನ್ ಸಲಹೆ ಏನ್ ಕೊಡ್ತೀರಿ ಸ್ವಾಮೀಜಿ?
ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಬೆಳಗ್ಗೆ ದೂರದ ಮುಖಾಂತರ ಸಂಪರ್ಕ ಮಾಡಿದ್ದೀನಿ. ಯಾವ ಕಾರಣಕ್ಕೂ ನೀವು ಧೃತಿಗೆಡಬೇಡ, ಅವರಂತೂ ಧೃತಿಗೆಟ್ಟಿಲ್ಲ, ಧೈರ್ಯವಾಗಿದ್ದಾರೆ.
ಸಮಾಜ.
ನನಗೆ ಅವ್ರು ಧೈರ್ಯ ಹೇಳ್ಯಾರೆ, ಸಮಾಜ ಅವ್ರ ಪರವಾಗಿದೆ ಅನ್ನೋಂಥ ಮಾತು
ಅಲ್ಲ, ಅವ್ರಿಗೆ ಏನ್ ಸಲಹೆ ಮುಂದೆ ಯಾವ ರೀತಿ ಏನಾರ ಸಲಹೆ ಕೊಡ್ತೀರಾ ಅಥವಾ ಬೇಯ್ಬೇಡ ಅಂತ ಹೇಳ್ತೀರಾ, ಏನ್ ಹೇಳ್ತೀರಾ?
ನಾನು ಹೇಳಿದೇನಿಲ್ಲ. ಅಲ್ಲ, ನಾನು ಹೇಳಿದ್ದೇನಪ್ಪ ಅಂದರೆ, ಅವರು ತಮ್ಮ ಗಟ್ಟಿತನದಿಂದ ತಮ್ಮ ಕೂಗು ಏನಿದೆ, ಉತ್ತರ ಕರ್ನಾಟಕ ಅಭಿವೃದ್ಧಿ, ನಮ್ಮ ಸಮಾಜ ಮೀಸಲಾತಿ ಹೋರಾಟ, ಅವರ ಸಿದ್ಧಾಂತಗಳ ಬಗ್ಗೆ ಏನು ಹೋರಾಟ ಮಾಡೋದು ಗಟ್ಟಿಯಾಗಿ ಮುಂದುವರಿಸಲಿ. ಅವರು ಸಮಾಜ ಒಳಿತಿಗೋಸ್ಕರವಾಗಿ, ನಾಡಿನ ಅಭಿವೃದ್ಧಿಗೋಸ್ಕರವಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರವಾಗಿ ಏನೇ ಒಳ್ಳೆಯ ತೀರ್ಮಾನ ತೆಗೆದುಕೊಂಡ್ರು, ಅದು ರಾಜಕೀಯ ತೀರ್ಮಾನ ಇರ್ಬೋದು, ಸಾಮಾಜಿಕ ತೀರ್ಮಾನ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಪದೇ ಪದೇ ಉತ್ತರ ಕರ್ನಾಟಕ ನಾಯಕರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಏನ್ ಪ್ರತ್ಯೇಕ ರಾಜ್ಯಕ್ಕೆ ಒಂದ್ಸರಿ ಕೂಗಿ ಎಬ್ಬಿಸ್ಬಿಡ್ಲ?
ಇಲ್ಲ, ನಾನು ಅದನ್ನೇನು ಹೇಳಕ್ಕೆ ಹೋಗಲ್ಲ. ನಮ್ದೇನಪ್ಪ ಈಗ ಮೊದಲು ಏನಪ್ಪ ಅಂದರೆ ಈಗ ಖಂಡನೆ ಮಾಡೋಕ್ರಿ.
ಅಖಂಡ ಕರ್ನಾಟಕಕ್ಕೋಸ್ಕರ ಹೋರಾಟ ಮಾಡಿದವ್ರು ನಾವು ಹೆಂಗ್ ಪ್ರತ್ಯೇಕ ರಾಜ್ಯ?
ಸರ್, ಇನ್ನೊಂದು ವಿಷಯಗಳು ಮಾತಾಡ್ತಾರೆ.
ಅದ ಈಗ ಗಡುವು ಎಷ್ಟನೇ ತಾರೀಕು?
10ನೇ ತಾರೀಕು,
ಏ ಆಯ್ತು ಬಿಡಪ್ಪ, ಬಿಡಪ್ಪ.
13 ಕೊಟ್ಟಿವಿ.
10ನೇ ತಾರೀಕು, 10ನೇ ತಾರೀಕು, ಏ 10ನೇ ತಾರೀಕು, 10ನೇ ತಾರೀಕು ಗಡುವು.
ಸರ್, ದಯವಿಟ್ಟು
ಈಗ 10ನೇ ತಾರೀಕು
ಒಂದ್ ಸೆಕೆಂಡ್ ಸರ್, ದಯವಿಟ್ಟು ಮೀಡಿಯಾದವ್ರು
ಅಲ್ಲ, ಒಂದು ನಿಮಿಷ ಮೇಡ 10ನೇ ತಾರೀಕು
ಇಲ್ಲ ಕೊಡ್ರಿ.
ತರ್ತಿ ಏಪ್ರಿಲ್ ಒಂದು ನಿಮಿಷ ಆಗೋಣ. ನಮ್ಮ ಶರಣು
ಸರ್, ಟೈಮ್ ಇದ್ರ ಡೇಟ್ ಬಗ್ಗೆ ಹೇಳ್ತಾರ ಸರ್.
ಡೇಟ್ ನಿಮ್ಗೆ ಹೇಳಿದ್ದೇನೆ. ಡೇಟ್ ಬಗ್ಗೆ ನೋಡಿ ಕಂಪೇರ್ ಮಾಡಿ. ಏಪ್ರಿಲ್ 10ನೇ ತಾರೀಕು ಒಳಗಾಗಿನೇ ಗಡುವು ಕೊಟ್ಟೇವಿ. 13 ತಾರೀಕಿಗೆ ಬೃಹತ್ ಪ್ರತಿಭಟನೆ.
10ನೇ ತಾರೀಕು ಗಡುವು ಕೊಟ್ಟೈತೆ ಸರ್. 10ನೇ ತಾರೀಕು ಏನಾರ ಅವ್ರು ಸಕಾರಾತ್ಮಕ ಪ್ರತಿಕ್ರಿಯೆ ಕೊಡ್ಲಿಲ್ಲ ಅಂದ್ರೆ 13ನೇ ತಾರೀಕು ನಮ್ದು ಪ್ರತಿಭಟನಾ ಇದು ಮಾಡ್ತೀವಿ.